ನಮ್ಮ ನಾಯಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವರ ಬಗ್ಗೆ ಮಾತಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಪ್ರತಿಕ್ರಿಯೆಯಾಗಿ ನಾನು ಅವರ ಒಂದು ಹೇಳಿಕೆಯನ್ನ ಕೊಟ್ಟಿದ್ದೆ. ಆ ಹೇಳಿಕೆಗೆ ತಾವೆಲ್ಲ ಕ್ಷಮೆ ಯಾಚನೆ ಮಾಡಬೇಕು ಅಂತೇಳಿ ಅವರು ಒತ್ತಾಯನ ಮಾಡಿದ್ದಾರೆ. ಇಲ್ಲಿ ಕ್ಷಮೆ ಯಾಚನೆ ಮಾಡುವಂತಹ ಅನಿವಾರ್ಯ ಏನೂ ಇಲ್ಲ. ಯಾಕಂತ ಹೇಳಿದ್ರೆ ಎಸ್ ಮುನ್ಸ್ವಾಮಿ ಅವರು ಏನ್ ಏನ್ ಮಾಡ್ತಾ ಇದ್ದಾರೋ ಅದ್ರ ಬಗ್ಗೆ ನಾನು ಮಾತಾಡಿದ್ದೇನೆ. ಸತ್ಯ ಮಾತಾಡಿರೋದು ನಿಜ. ಯಾವುದೇ ಕಾರಣಕ್ಕೂ ಸಹ ನಾವು ಕ್ಷಮೆ ಯಾಚನೆ ಮಾಡುವಂತ ಅವಶ್ಯಕತೆ ಇಲ್ಲ. ಅವರು ಬಂದಾಗೆಲ್ಲ ಬಂಗಾರಪೇಟೆಯಲ್ಲಿ ಒಂದಲ್ಲ ಒಂದ್ ರೀತಿಯಾಗಿ ಅವರು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಕ್ಷಮೆ ಯಾಕೆ ಯಾಚನೆ ಮಾಡ್ಬೇಕು ಅನ್ನೋದು ಕೂಡ ಪ್ರಶ್ನೆ ಇಲ್ಲಿ. ಯಾಕಂತ ಹೇಳಿದ್ರೆ ನಾನು ಯಾವುದೇ ರೀತಿಯಾಗಿ ತಪ್ಪು ಮಾಡಿಲ್ಲ. ನಮ್ಮ ನಾಯಕರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದಾಗ ಅದನ್ನ ಸಮರ್ಥನೆ ಮಾಡ್ಕೊಳ್ಳುವಂಥದ್ದು, ಸ್ಪಷ್ಟೀಕರಣ ಕೊಡುವಂಥದ್ದು ಒಬ್ಬ ಪಕ್ಷದ ವಕ್ತಾರನಾಗಿ, ಟಿ ಎ ಪಿ ಎಂ ಎಸ್ ನ ಉಪಾಧ್ಯಕ್ಷರಾಗಿ ಅದು ನನ್ನ ಕರ್ತವ್ಯ ಮತ್ತು ನನ್ನ ಜವಾಬ್ದಾರಿ ಕೂಡ. ಹಾಗಾಗಿ ಅವ್ರು ಹೇಳಿರ್ತಕ್ಕಂಥ ಮಾತಿಗೆ ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ಷಮೆ ಯಾಚನೆಯನ್ನ ಮಾಡೋದಿಲ್ಲ. ಈ ಮುಂದಿನ ಪತ್ರಿಕಾಗೋಷ್ಠಿಯನ್ನ ನಮ್ಮ ಎಲ್ಲ ಮುಖಂಡರುಗಳು, ನಮ್ಮ ನಾಯಕರುಗಳು ನಡೆಸ್ಕೊಡ್ತಾರೆ. ಮೊದಲನೇದಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪುರಸಭೆಯ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಅಣ್ಣಾದೊರೆಯವರು ಈ ಒಂದು ರಸ್ತೆ ಅಗಲೀಕರಣದ ಬಗ್ಗೆ ಅವರು ಒಂದು ಸ್ವಲ್ಪ ಸ್ಪಷ್ಟೀಕರಣವನ್ನು ಕೊಡ್ಬೇಕಂತ ಹೇಳಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಹರೀಶ್ ಅವ್ರ ಬಗ್ಗೆ ಕೆಲವರು ಹೆಸರು ಹೇಳ್ತೀನಿ, ಅವನಾರೋ ವೀರೇಶ್ ಅಂತ ಅವನ ಹೆಸರು, ಅವ್ನ ಊರೇ, ಅವನ ಮಗನೇ ನೋಡಿಲ್ಲ ನಾನು. ದೇಶಹಳ್ಳಿ ಶ್ರೀನಿವಾಸ್ ಅವ್ನು ನಮ್ಮ ವಕ್ತಾರ, ನಾವು ನಮ್ಮ ಮಾತನಾಡ್ತಾರೆ. ಇವ್ರು ಹೇಳ್ತಾರೆ ಎಸ್ ಎನ್ ರಿಪ್ಲೈ ಮಾಡಲಿ, ನೀವ್ ಯಾಕೆ ಮಾತಾಡ್ತೀರಿ ಹಂಗಾದ್ರೆ? ಹರೀಶ್ ಒಬ್ಬನೇ ಅಲ್ಲ, ಹರೀಶ್ ಹಿಂದೆ ನಾವೆಲ್ಲ ಇದ್ದೀವಿ, ಹರೀಶ್ ಬೆಂಬಲಿಗರು ನಾವು ಕೂಡ ಇದ್ದೀವಿ. ಅವ್ನು ಮಾತನಾಡ್ತಾ ಇರ್ತಕ್ಕಂಥ, ಹರೀಶ್ ಮಾತಾಡ್ತಕ್ಕಂಥ ಕರೆಕ್ಟ್ ಆಗಿದೆ. ನೀವೆಲ್ಲ ಹೋರಾಟ ಮಾಡೋದು, ನಿಮ್ಮ ಮೇಲೆ ನಾವು ಹೋರಾಟ ಹೋರಾಟ ಮಾಡ್ಬೇಕಾಗ್ತದೆ, ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಒಂದು ಮೊಬೈಲ್ ಇಟ್ಕೊಂಡ್ಬಿಟ್ಟು ನಾಲ್ಕು ಜನ ಇಟ್ಕೊಂಡ್ಬಿಟ್ಟು ಗಾಳಿನಲ್ಲಿ ಗುಂಡಾರ್ಸೋದು, ಹರೀಶ್ ಬಗ್ಗೆ ಮಾತಾಡೋದು, ಇವೆಲ್ಲ ಬಿಟ್ಬಿಡ್ರಿ, ಇವೆಲ್ಲ ನಡೆಯೋದಿಲ್ಲ ಇಲ್ಲಿ. ಇನ್ ಮುಂದೆ ಸುಮ್ಮನೆ ಇದ್ರೆ ಸರಿ, ಇಲ್ಲ ನಮಗೂ ಬರುತ್ತೆ ಮಾತನಾಡೋದು, ಅರ್ಥ ಮಾಡ್ಕೊಳ್ರಿ. ಯಾರ್ಯಾರು ಮೊಬೈಲ್ ಇಟ್ಕೊಂಡ್ಬಿಟ್ಟು ನಾವು ಜನ ಒಬ್ಬರೇ ಹೆಸರು ಹೇಳೋದಿಲ್ಲ, ಸುಮಾರು ಜನ ಇದ್ದಾರೆ ಗಾಳಿಯಲ್ಲಿ ಗುಂಡೊಡೆಯೋರು, ಇವರೆಲ್ಲ ಬಿಟ್ಬಿಡಿ ಅಂತ ಹೇಳ್ತಾ ಇದೀವಿ. ಹರೀಶ್ ಬಗ್ಗೆ ಸರಿ ಮಾತಾಡಿದ್ರೆ ನಾವು ಕೂಡ ಉಗ್ರವಾದ ಹೋರಾಟ ಮಾಡ್ತಾ ಇದೀವಿ. ಈಗ ಒಂದು ಕ್ವಶನ್ ಕೇಳಿದ್ರಿ ಅಭಿವೃದ್ಧಿ ಬಗ್ಗೆ, ನಮ್ಮ ಶಾಸಕ ಅಭಿವೃದ್ಧಿ ಎಸ್ ಇವ್ರು ಹೇಳಿದ್ದ ಇನ್ನೂ ಕೆಲವು ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ. ಬಂಗಾರಪೇಟೆ ನೋಡಿ, ಇಲ್ಲಿ ಪಕ್ಕದಲ್ಲೇ ಇದೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಿ ಮಾಡಿದ್ರಲ್ಲ, ಇದೊಂದು ನೋಡ್ರಿ. ಪಕ್ಕದಲ್ಲಿ ಇಂಡೋರ್ ಸ್ಟೇ ಇದಾಗ್ತಾ ಇದೆ, ಏನೋ ರಂಗಮಂದಿರ, ಇಂಡೋರ್ ಸ್ಟೇಡಿಯಂ, ಆಮೇಲೆ ಕಾಲೇಜ್ ground, bus shelter, bus stand, ಆಮೇಲೆ ಅಂಬೇಡ್ಕರ್ ಭವನ, ಪತ್ರಕರ್ತರ ಭವನ, ಕನ್ನಡ ಭವನ, ಇನ್ನು ಎಷ್ಟು ಬೇಕಿಂತದ್ದು ಹೇಳಿ.
ಡಬಲ್ ರೋಡು, ಟೌನಲ್ಲಿ ಎಲ್ಲ ಡ್ರೈನೇಜಸ್ಸು, ಪಾರ್ಕು, ಈ ಹೈಟೆಕ್ ಪಾರ್ಕು, ತಾಲೂಕ್ ಪಂಚಾಯತ್ ಎಲ್ಲ ಡೆವಲಪ್ಮೆಂಟ್ಸು. ನಮ್ಮ ಶಾಸಕರ ಅಭಿವೃದ್ಧಿನಲ್ಲಿ ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಂಬರ್ ಒನ್ ಆಗಿದ್ದಾರೆ. ಅವ್ರ ಹಿಂದೆ ನಾವೆಲ್ಲ ಇದ್ದೀವಿ. ಅವ್ರ ಬಗ್ಗೆ ಇನ್ಯಾರಾದ್ರೂ ಬನ್ನಿ, ಓಪನ್ ಚಾಲೆಂಜ್, ನಿಮ್ ಡಾಕ್ಯುಮೆಂಟ್ಸ್ ತಗೊಂಬನ್ನಿ, ನಾವು ಕುತ್ಕೊಳ್ಳೋಣ, ಎದುರು ಚಾಲೆಂಜ್ ಮಾಡೋಣ. ಅದ್ ಬಿಟ್ಬಿಟ್ಟು ಸುಮ್ಮನೆ ಮೊಬೈಲ್ ಇಟ್ಕೊಂಡ್ ಮಾಡೋದು, ಮೂರು ಮಾತಾಡೋದು, ಓಡೋಗೋದು ಬೇಡ. ನಿಮ್ ತಾಕತ್ತಿದ್ರೆ ಮೊದಲೊಂದ್ಸರಿ ಹೇಳಿದ್ವಿ, ಓಪನ್ ಟೇಬಲ್ ಕುತ್ಕೊಂಡಿದ್ದು ಯಾವನು ಬರ್ಲಿಲ್ಲ ಅವತ್ತು. ಇವತ್ತು ಹೇಳ್ತೀವಿ, ನಿಮ್ ಡಾಕ್ಯುಮೆಂಟ್ಸ್ ತಗೊಂಬನ್ನಿ, ನಮ್ ಡಾಕ್ಯುಮೆಂಟ್ಸ್ ತಗೊ ತರ್ತೀವಿ ನಾವು, ಎದುರಾಗ ಕುತ್ಕೊಳ್ಳೋಣ. ಪತ್ರಕರ್ತರು ನೀವೆಲ್ಲ ಇರ್ರಿ, ಅವ್ರು ಅವ್ರಿಗೆ ಆನ್ಸರ್ ನಾವು ಮಾಡ್ತೀವಿ. ತಪ್ಪು ನಮ್ದಿದ್ರೆ ನಾವು ತಿದ್ಕೊಳ್ತೀವಿ, ತಪ್ಪು ನಿಮ್ದಿದ್ರೆ ನೀವು ತಿದ್ಕೊಳ್ಳಿ. ಇಲ್ಲ ಅಂದ್ರೆ ಸುಮ್ ಸುಮ್ಮನೆ ಮಾತಾಡೋ.
ಯಾವ ನಗರಸಭೆ ಯಾವುದೇ ಆದ್ರೂ ಕೂಡ ಘೋಷಣೆ ಆದ ಸರ್ಕಾರದಿಂದ ಅದಕ್ಕೆ ಒಂದು ಎಲ್ಲ ಫಿಕ್ಸ್ ಮಾಡ್ತಾರೆ, ಜೂರಿಸ್ಡಿಕ್ಷನ್ ಮಾಡ್ತಾರೆ. ಆ ಜೂರಿಸ್ಡಿಕ್ಷನ್ ಮಾಡಿದ್ಮೇಲೆ ಅದ್ರೊಳಗೆ ಬರುವಂತ ಯಾವುದೇ ರೆವೆನ್ಯೂ ಲ್ಯಾಂಡ್ ಇರಲಿ ಅಥವಾ ಖರಾಬ್ ಲ್ಯಾಂಡ್ ಇರಲಿ ಅಥವಾ ಸೈಟ್ಗಳಿರಲಿ, ಏನೇ ಇರಲಿ, ಗ್ರಾಮ ಠಾಣ ಇರಲಿ, ಎಲ್ಲ ಪುರಸಭೆ ಸರಹದ್ದಿಗೆ ಸೇರೋಗುತ್ತೆ. ಅಲ್ಲಿ ರೆವೆನ್ಯೂನ ಮಾತೇ ಬರೋದಿಲ್ಲ. ಇದು ಅನೇಕ ಕೋರ್ಟ್ಗಳಲ್ಲಿ, ಕಚೇರಿಗಳಲ್ಲಿ ಈಗಾಗಲೇ ತೀರ್ಮಾನ ಆಗುವಂತ ಒಂದು ವಿಷಯ. ಅದೇ ರೀತಿಯಾಗಿ ಪುರಸಭೆ ಇಲ್ಲಿ ಬಂಗಾರಪೇಟೆ ಆದ್ಮೇಲೆ ಬಂಗಾರಪೇಟೆ ಜೂರಿಸ್ಡಿಕ್ಷನ್ ಗ್ರಾಮ ಠಾಣ ಆದ್ಮೇಲೆ ಬರುವಂತ ಜಾಗಗಳು ಕೂಡ ಜೂರಿಸ್ಡಿಕ್ಷನ್ ಚೇಂಜ್ ಆಯ್ತು, ಕಾಲ ಕಾಲಕ್ಕೆ ಸಂಬಂಧವಂತೆ ಚೇಂಜ್ ಆಗಿ ಬಂದಿದೆ. ಅದೇ ರೀತಿಯಾಗಿ ಬಂಗಾರಪೇಟೆ ಜೂರಿಸ್ಡಿಕ್ಷನ್ ಅಲ್ಲಿ ಎರಡು ಕೆರೆಗಳಿದ್ದು, ಒಂದು ದೊಡ್ಡ ಕೆರೆ, ಒಂದು ಚಿಕ್ಕ ಕೆರೆ. ಮೊದಲು ಅವು ಗ್ರಾಮ ಠಾಣದಿಂದ ಆಚೆ ಇತ್ತು, ರೆವಿನ್ಯೂ ಇತ್ತು, ಅದಕ್ಕೆ ಸರ್ವೆ ನಂಬರ್ ಇರುತ್ತೆ, ಎಲ್ಲ ಇರುತ್ತೆ, ಆ ಜೊತೆಗಿರೋ ಖರಾಬ್ ಲ್ಯಾಂಡ್. ಅದಾದ್ಮೇಲೆ ದೊಡ್ಡ ಕೆರೆ ಚಿಕ್ಕ ಕೆರೆ ಎರಡೂ ಕೂಡ ಪುರಸಭೆ ಸರದಿ ಬಂದ್ಬಿಡ್ತು. ಯಾವುದೇ ಡಿಪಾರ್ಟ್ಮೆಂಟ್, ಬೇರೆ ಇಲಾಖೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಆಗಲಿ ಅಥವಾ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಲಿ ಯಾವುದಕ್ಕೂ ಸೇರಿಲ್ಲ. ಆ ಎರಡೂ ಕೆರೆಗಳು ನಮ್ಮ ಬ ಮತ್ತು ಯಾವುದೇ ಖರಾಬ್ ಲ್ಯಾಂಡ್ ಇದೆ. ಇವಾಗ ಕ್ಯಾಂಪಿಂಗ್ ಗ್ರೌಂಡ್ ಇದೆ, ನಮ್ಮಲ್ಲಿ ಸ್ವೀಪರ್ಸ್ ಕಾಲೋನಿನೆಲ್ಲ ಕಟ್ಕೊಟ್ಟಿದ್ದೀವಿ. ಕ್ಯಾಂಪಿಂಗ್ ಗ್ರೌಂಡ್ ಅದು. ಕ್ಯಾಂಪಿಂಗ್ ಗ್ರೌಂಡ್ ಅಂದ್ರೆ ಬ್ರಿಟಿಷ್ ಕಾಲದಲ್ಲಿ ಮಿಲಿಟರಿ ಇಲ್ಲಿಂದ ಬಂದು ಹೋದ ಹೋಗುವಾಗ ಅವರು ಅಲ್ಲಿ ಕ್ಯಾಂಪ್ ಮಾಡೋದಕ್ಕೆ ಇಟ್ಕೊಂಡಿದ್ದಂತ ಜಾಗ. ಅದೇ ರೀತಿ ಇದು ಈ ಕಡೆ ನಮ್ಮ ಸಂತೆ ಗೇಟ್ ಇದ್ದಿದ್ದು, ಅದರ ಪಕ್ಕದಲ್ಲಿರೋ ಜಾಗಗಳು ಇವಾಗ ನಾವು ಎಸ್ ಆರ್ ಎಚ್ ಮತ್ತು ತಾಲೂಕ್ ಆಫೀಸ್ ಕಟ್ಟಿರೋದು, ಮತ್ತೆ ಆಕ್ಷನ್ ಮಾಡೋ ಸಂತೆ ಗೇಟು, ಅದ್ರ ಪಕ್ಕದಲ್ಲಿರುವಂಥ ಜೈನ್ ಮಿಲ್ ಪಕ್ಕದಲ್ಲಿದ್ದ ಅದು ಸೈಟು, ಆಮೇಲೆ ಜಾಗಗಳೆಲ್ಲ ಒಂದೊಂದು ಒಂದೊಂದಾಗಿ ಮುನ್ಸಿಪಾಲಿಟಿ ಮಾಡ್ಕೊಂಡು ಬಂದಿದೆ.
ಗಂಗಮ್ಮನ ಪಾಳ್ಯ ರಸ್ತೆ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಬರೀ ಗಂಗಮ್ಮನ ಜನರು ಮಾತ್ರ ಸೀಮಿತನ ಅದು, ಅಥವಾ ಅಲ್ಲಿ ಇರ್ತಕ್ಕಂಥ ಎಲ್ಲ ಪ್ರದೇಶದಲ್ಲಿ ಇರ್ತಕ್ಕಂಥ ಟಿಪ್ಪು ನಗರ ಆಗ್ಬೋದು, ಶ್ರೀರಾಮ್ ಕಾಂಪೌಂಡ್ ಆಗ್ಬೋದು, ಖಾದರ್ ಲೇಔಟ್ ಆಗ್ಬೋದು, ಇವ್ರಿಗೆಲ್ಲ ರಸ್ತೆ ಇಲ್ವಾ? ಅದು ಬರೀ ಗಂಗಮ್ಮನ ಮಾತ್ರ ಸೀಮಿತನ? ಆಮೇಲೆ ಆ ಗಂಗಮ್ಮನ ಹೆಸರು ರಸ್ತೆ ಅಲ್ವಾ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಸ್ತೆ ಅದು.
ಸುಮಾರು ವರ್ಷಗಳ ಹೋರಾಟ ಇದೆ ನಮ್ದು. ಅಂಬೇಡ್ಕರ್ ರಸ್ತೆಯನ್ನು ಅಭಿವೃದ್ಧಿಗೊಳಿಸಬೇಕು. ಅದು ಎಷ್ಟು ಮೆಷರ್ಮೆಂಟ್ ಇದೆಯೋ, ಈಗಾಗಲೇ ಸರ್ಕಾರ ನಕ್ಷೆಯಲ್ಲಿ ಎಷ್ಟು ಮೆಷರ್ಮೆಂಟ್ ಇದೆಯೋ ಅಷ್ಟು ಅಷ್ಟು ಕ್ಲಿಯರ್ ಆಗಿ ಮಾಡಿಕೊಡ್ಬೇಕು ನಮ್ಗಂತೂ ಹೋರಾಟ ಇದೆ ನಮ್ದು. ಈಗಾಗಲೇ ದಲಿತ ಸಂಘಟನೆ ಮಿತ್ರರು ಕೂಡ ಇಲ್ಲೇ ಇದ್ದಾರೆ, ಅವರು ಕೂಡ ಅರ್ಜಿ ಕೊಟ್ಟಿದ್ದಾರೆ, ಪುರಸಭೆಗೆ ಅರ್ಜಿ ಕೊಟ್ಟಿದ್ದಾರೆ, ಅನೇಕ ಹೋರಾಟಗಳು ಮಾಡಿದ್ವಿ, ಅಥವಾ ಧರಣಿಗಳು ಮಾಡಿದ್ವಿ. ಅಲ್ಲೇ ಮಾಧ್ಯಮ ಮಿತ್ರರಿಗೂ ಗೊತ್ತಿದೆ ಇದು. ಇವತ್ತೇನೋ ಒಂದು ಉದ್ದೇಶಪೂರ್ವಕವಾಗಿ ಗಂಗಂಪಲ್ಲದವ್ರು ಮಾತ್ರ ರಸ್ತೆ ಅದು ಅನ್ನೋ ಥರ ಒಂದು ಗೂಬೆ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಸತ್ಯ ಸತ್ಯತೆಗಳು ಅರ್ತಿರ್ಬೇಕು ಜನರು, ಆಮೇಲೆ ಮಾತಾಡ್ಬೇಕು. ನಮ್ಮ ಸಹೋದರ ಕಪಾಲಿ ಶಂಕರ್ ಅವರು, ಪುರಸಭೆ ಸದಸ್ಯರವರು, ಅವ್ರ ಕನಿಷ್ಠ ಜ್ಞಾನ ಆದ್ರೂ ಇರಬೇಕು. ಏನಪ್ಪ ನಾನು ಮಾತಾಡ್ತಾ ಇದ್ದೀನಿ, ಈ ನನ್ನ ಹತ್ರ ಪೇಪರ್ ಇದೆ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳ್ತಾರೆ. ಏನ್ರಿ ಡಾಕ್ಯುಮೆಂಟ್ಸ್ ಅದು? ಡಾಕ್ ಪುರಸಭೆ ವ್ಯಾಪ್ತಿ ಏನಿದೆಯೋ, ಪುರಸಭೆ ವ್ಯಾಪ್ತಿ ಘೋಷಣೆ ಆದ್ಮೇಲೆ ಅಲ್ಲಿ ಸರ್ವೆ ನಂಬರ್ ಬರೋದೇ ಇಲ್ಲ, ಖಾತೆ ನಂಬರ್ಗಳು ಬರುತ್ತೆ. ಇವಾಗ ಈ ಕಾಲದಲ್ಲಿ ಬಂದ್ಬಿಟ್ಟು ನೀವು ಸುಮಾರು ಐವತ್ತು ಎಪ್ಪತ್ತು ವರ್ಷ ಹಿಂದೆ ನಡೆದಿರ್ತಕ್ಕಂಥ ಘಟನೆನ ಇವತ್ತು ಬಂದು ಸರ್ವೆ ನಂಬರ್ ಇದೆ, ಸರ್ವೆ ನಂಬರ್ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಇದೆ? ಇನ್ನು ನೀವು ಒಂದು ಸದಸ್ಯರಾಗಿದ್ರೆ ಕನಿಷ್ಠ ಜ್ಞಾನ ಮಾಡ್ಬಾ ನಿಮಗೆ, ಏನಪ್ಪ ನಾ ಮಾತಾಡ್ತಾ ಇದ್ದೇನೆ ಅಂತ. ಆಮೇಲೆ ಇನ್ನೊಂದು, ಎಸ್ ಮುನ್ಸಾಮಿ ಅವ್ರು ಮಾತಾಡ್ತಾ ಇರ್ತಾರೆ, ಮುಸ್ಲಿಮಾನರಿಗೆ ದ್ರೋಹ ಮಾಡ್ತಾ ಇದ್ದಾರೆ, ಅವ್ರ ಓಟ್ನೆಲ್ಲ ಬಳಸ್ಕೊಂಡು ಎಮ್ ಎಲ್ ಎ ಸಾಹೇಬರು ದ್ರೋಹ ಮಾಡ್ತಾ ಇದ್ದಾರೆ. ಎಷ್ಟು ಜನ ಮುಸ್ಲಿಮಾನರಪ್ಪ ಇರೋದು? ಬರೀ ಐದಾರು ಜನರು ಮಾತ್ರ ಸಮಸ್ಯೆ ಅಲ್ಲಿರೋದು. ರಸ್ತೆ ಒತ್ತುವರಾಗಿರೋದು ಬರೀ ಐದಾರು ಜನ. ಇಡೀ ಮುಸಲ್ಮಾನ್ ಸಮುದಾಯಕ್ಕೆ ಎಮ್ ಎಲ್ ಎ ಏನ್ ಮಾಡಿದ್ದಾರೆ, ಏನ್ ಕೊಡುಗೆ ಇದೆ ಅಲ್ಲಿ ಅಂದ್ಬಿಟ್ಟು ಅದೇ ರಸ್ತೆಯಲ್ಲಿ ಕಾಣಿಸ್ತದೆ ಎಲ್ಲರಿಗೂ ಕೂಡ. ಅದೇ ರಸ್ತೆಯಲ್ಲಿ ತಾವು ನೋಡ್ಬೋದು, ಮದ್ರಾಸ ಇದೆ, ಶಮನೂರ್ ಟ್ರಸ್ಟ್ ಇದೆ, ಮೈನಾರಿಟಿ ಹಾಸ್ಪಿಟಲ್ ಇದೆ, ಆಮೇಲೆ ದರ್ಗಾ ಕಾಂಪೌಂಡ್, ದರ್ಗಾ ಮೊಲ ಇದೆ, ಐಗ್ರಮ್ ಸ್ಕೂಲ್ ಇದೆ. ಈಗ ಹೊಸದಾಗಿ ಕನ್ನಡ ಸಂಘ ಕನ್ನಡ ಸಂಘ ಕಟ್ಟಡ ನಿರ್ಮಾಣ ಆಗ್ತಾ ಇದೆ, ಪತ್ರಕರ್ತರ ಭವನ ನಿರ್ಮಾಣ ಆಗ್ತಾ ಇದೆ, ಲಯನ್ಸ್ ಕ್ಲಬ್ ನಿರ್ಮಾಣ ಆಗ್ತಾ ಇದೆ, ಅಂಬೇಡ್ಕರ್ ಭವನ, ವಿಶೇಷವಾಗಿ ಅಂಬೇಡ್ಕರ್ ಭವನ, ಅದು ನಮ್ಮ ಒತ್ತಡದ ಮೇರೆಗೆ ಸುಮಾರು ವರ್ಷಗಳ ಹೋರಾಟ ನಮ್ಮೆಲ್ಲರಿಗೂ ಗೊತ್ತಿದೆ. ಅದು ಎಷ್ಟು ವರ್ಷಗಳಿಂದ ನಾವು ಅಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡ್ಬೇಕಂದ್ಬಿಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಎಷ್ಟು
ಜೆ ಡಿ ಎಸ್ ಅಧ್ಯಕ್ಷನಾಗಿದ್ದಾಗ ಅವತ್ತು ಏನು ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಅವ್ರ ಸರ್ಕಾರ ಇದ್ದಾಗ ಅನುದಾನಗಳು ಬಂದು ಬಂಗಾರಪೇಟೆ ಕೆಲಸ ಆಗಿತ್ತು. ಅವತ್ತು ನಾನು ಪ್ರಶ್ನೆ ಮಾಡಿದ್ದಿದೆ. ಆದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಯಾವ್ದಾದ್ರು ಕ್ಷೇತ್ರಕ್ಕೆ ಇವತ್ತಿಗೂ ಅತಿ ಹೆಚ್ಚಿನ ಅನುದಾನ ಬರ್ತಾ ಇದೆ ಅಂತಂದ್ರೆ ಬಂಗಾರಪೇಟೆ ಕ್ಷೇತ್ರ. ಇದು ಸುಮ್ಮನೆ ನಾನು ಹೇಳ್ತಾ ಇರೋ ವಿಚಾರ ಅಲ್ಲ. ಇವತ್ತು ಅವರು ನಗರ ನಗರಾಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿ ಇವತ್ತು ಬಂಗಾರಪೇಟೆಗೆ ಸುಮಾರು ನೂರಾರು ಕೋಟಿ ಅನುದಾನ ಇವತ್ತು ತಂದು ಯು ಜಿ ಡಿ ಸಿಸ್ಟಮ್ ಕೂಡ ಇವತ್ತು ಬಂಗಾರಪೇಟೆ ನಗರಸಭೆನ ಆ ಪುರಸಭೆಯನ್ನ ತಗೊಂಡು ಇವತ್ತು ನಗರಸಭೆಯಾಗಿ ಅವತ್ತು ಮಾರ್ಪಾಡು ಮಾಡಿದ್ದಾರೆ, ಘೋಷಣೆ ಮಾಡಿಸಿದ್ದಾರೆ.
ಘೋಷಣೆ ಆಯ್ತು ಮೂವತ್ತೊಂದನೇ ತಾರೀಕು.
ನಗರಸಭೆ ವ್ಯಾಪ್ತಿಯಲ್ಲಿ ಎಷ್ಟು ಕೋಟಿ ಅನುದಾನ ಅವ್ರು ಕೊಡ್ಬೇಕು ಅನ್ನೋದನ್ನು ಕೂಡ ಅವರು ಈಗಾಗಲೇ ನಿರ್ಲಕ್ಷ್ಯ ಮಾಡ್ಕೊಂಡಿದ್ದಾರೆ. ಬಂಗಾರಪೇಟೆ ಚೆಹರೆನೇ ಚೇಂಜ್ ಮಾಡೋದಕ್ಕೆ ಇವತ್ತು ಅವ್ರು ಪ್ಲಾನ್ ಮಾಡ್ಕೊಂಡು ಅಭಿವೃದ್ಧಿಗಳು ಮಾಡ್ತಾ ಇದ್ದಾರೆ. ಇವತ್ತು ಕಾಮಚಂದ್ರ ರೋಡು ನೀವು ಕಣ್ಮುಂದೆ ನೋಡ್ರಿ, ಇವಾಗ ಕಾಮಚಂದ್ರ ರೋಡ್ ಆಗ್ಬೋದು, ಬೂದಿಕೋಟೆ ರೋಡ್ ಆಗ್ಬೋದು, ಇವತ್ತು ಮಾಗೊಂದಿ ರೋಡ್ ಆಗ್ಬೋದು, ಕೋಲಾರ ರಸ್ತೆನ ಇವತ್ತು ದೊಡ್ಡದಾಗಿದ್ದೀನಿ, ಇವತ್ತು ಡಬಲ್ ರೋಡ್ ಆಗ್ತಾ ಇದೆ. ಇವಾಗ ಕೆಲಸ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸೂಲಿಕುಂಟೆ ರೋಡ್ ಈಗ ಎಂಟು ಕೋಟಿ ಆಗಿತ್ತು, ಇಲ್ಲ ಎಂಟು ಕೋಟಿ ಸಾಲೋದಿಲ್ಲ, ಅದು ಪ್ರತಿ ಸತಿ ಮಳೆ ಬಂದಾಗ ಎಲ್ಲ ಕೊಚ್ಕೊಂಡು ಕೊಚ್ಕೊಂಡು ಹೋಗ್ತಾ ಇರ್ತದೆ ಅಂತೇಳಿ ಅದನ್ನ ಸ್ಕೀಮ್ ಬದಲಾವಣೆ ಮಾಡಿ ಹನ್ನೆರಡು ಕೋಟಿಗೆ ಅದನ್ನ ಅಪ್ಗ್ರೇಡ್ ಮಾಡಿ ಇವತ್ತು ಆ ಒಂದು ಸ್ಕೀಮ್ ಕೂಡ ಇವತ್ತು ಹಾಕ್ಕೊಟ್ಟಿದ್ದಾರೆ.
ಇವತ್ತು ಆಗ್ತಾ ಇರೋದನ್ನ ಆಗ್ತಾ ಇದೆ ಅಂತ ಹೇಳ್ಬೇಕು. ಸುಮ್ ಸುಮ್ನೆ ನಾವು ಅದ್ರ ಮೇಲೆ ಆರೋಪ ಮಾಡಿ ಏನೋ ನಾವು ಅದೇನೋ ಟಿ ಆರ್ ಪಿ ರೇಟಿಂಗ್ಸ್ ತಗೊಳ್ಳೋ ತರ ಇಲ್ಲಿ ರೈಸ್ ಮಾಡ್ಕೊಳ್ಳೋ ಪ್ರಯತ್ನನ ಮಾಡಕ್ ಹೋಗಿದ್ದೇನು ಚಾನಲ್ ಅಲ್ಲ. ದಯವಿಟ್ಟು ಅದೆಲ್ಲ ಬೇಡ. ಕಣ್ಣಲ್ಲಿ ನೋಡ್ಲಿ, ದಾಖಲೆಗಳಿದೆ. ಸರ್ಕಾರದಿಂದ ಏನ್ ಅನುದಾನ ಬಂದಿದೆ, ಸರ್ಕಾರದಿಂದ ಏನ್ ಸ್ಕೀಮ್ಗಳು ಬಂದಿದೆ, ಸರ್ಕಾರದಲ್ಲಿ ಇದೆ, ತಗೊಳ್ರಪ್ಪ. ಕಾನೂನು ಮತ್ತೆ ಯಾವ್ದು ಮುಚ್ಚಿಟ್ಟಿಲ್ಲ ಸರ್ಕಾರ. ಇವತ್ತು ಎಲ್ರಿಗೂ ತೆರೆದ ಪುಸ್ತಕ ಅದು. ತೆಗೆದುಕೊಂಬಂದ್ ನೋಡಿ, ನೋಡ್ಬಿಟ್ಟು ನೀವು ಮಾತಾಡಿ. ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇರೋದು. ದಾಖಲೆ ಶುದ್ಧವಾಗಿ ದಾಖಲೆ ತೆಗೆದುಕೊಂಡು ಸ್ಟಡಿ ಮಾಡಿ, ಕಾನೂನು ಯಾರಪ್ಪನ ಆಸ್ತಿ ಅಲ್ಲ, ಸ್ಟಡಿ ಮಾಡಿ ಕಾನೂನು ಹೋರಾಟ ಮಾಡಿ. ಏನ್ ಸರ್ ನಾನು ಹೇಳೋದು? ಕಾನೂನು ಹೋರಾಟ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ನಿಮ್ಗೆ. ಸುಮ್ ಸುಮ್ನೆ ಜನಗಳನ್ನ ಎಬ್ಬರಿಸಿ ಆ.